ಗಂಡ ಹೆಂಡತಿ ಬಹಳ ಅನನ್ಯದಿಂದ ಇದ್ರು. ದುರ್ದೈವ ನೋಡಿ, ಬಡತನಕ್ಕೆ ಬಹಳ ಕಾಡ್ತದೆ. ಪರಮ ಪೂಜ್ಯರು ಇವತ್ತಿನ ಕಾರ್ಯಕ್ರಮಕ್ಕೆ ಸನ್ನಿಧಾನವನ್ನು ವಹಿಸಲು, ಸಾನ್ನಿಧ್ಯ ವಹಿಸಲು ಮನ್ ನಿರಂಜನ ಪ್ರಣವ ಸ್ವರೂಪಿ ಗುರು ಚನ್ನಮಲ್ಲ ಶಿವಯೋಗಿಗಳು ಹುಡುಗಿ ಪೂಜ್ಯರು ವೇದಿಕೆಗೆ ದಯಮಾಡಿಸ್ತಾ ಇದ್ದಾರೆ. ಚಪ್ಪಾಳೆಯೊಂದಿಗೆ. ಬಬಲಾದಿಯ ಮುತ್ಯಾನ ಪುರಾಣಕ್ಕ ಆದಿಶಕ್ತಿ ಅಂದ್ರೆ ಬಬಲಾದಿ ಮುತ್ಯ, ಬಬಲಾದಿ ಮುತ್ಯ ಅಂದ್ರೆ ಆದಿಶಕ್ತಿ. ಆದಿಶಕ್ತಿ ಶಾಂಭವಿಗೆ ಉಡಿ ತುಂಬುವ ಒಂದು ಪುರಾಣದಲ್ಲಿ ಸಂದರ್ಭ ಅನುಸಾರವಾಗಿ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಜೋರಾದ ಚಪ್ಪಾಳೆ. ಇಟಗಾದಾಗಿರೋದು ವಿರಕ್ತ ಮಠ, ಚನ್ನಮಲ್ಲ ಶಿವಯೋಗಿಯ ಮಠ. ಪುರಾಣ ಹಚ್ಚಿದ್ದು ಬಬಲಾದಿಯ ಚನ್ನವೀರ ಶಿವಯೋಗಿಯ ವಿರಕ್ತ ಮಠ. ಇವತ್ತ ಸಾನ್ನಿಧ್ಯ ವಹಿಸಿ ಉಡಿ ತುಂಬಲಕ್ಕ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಕ್ ಬಂದವರು ಕೂಡ ವಿರಕ್ತ ಮಠದವರೇ, ಹುಡುಗಿ ಹಿರೇಮಠದ ಪೂಜ್ಯರು. ಜೋರಾದ ಚಪ್ಪಾಳೆ ಚಪ್ಪಾಳೆ. ಹೇಳ್ತೀನಿ, ಇದೊಂದು ಕತಿ ಹೇಳಿ. ಇವತ್ತು ಮರಿದೇವರಿಗೆ ಮಠಕ್ಕೆ ಮಾಡ್ತಾರೆ. ಇದೊಂದು ಕತಿ ಹೇಳ್ತೀನಿ. ತಾಯಿ ತಾಯಿ ಅಂತಃಕರಣ ಹೆಂಗಿರ್ತದ ಅರ್ಧ ಹೇಳ್ಬಿಡಬಾರ್ದು. ನಂದೀಶ ಎಲ್ಲಿಗೆ ಬಂದು ಇದ್ದೀರಿ ಇಲ್ಲಿ? ನಿನಗೆ ಕೇಳೋಣ. ಗುಡಿಸಲದೊಳಗ ಆರಾಮ ತಪ್ಪಿ ಮಲ್ಕೊಂಡ, ದೇಹ ಕ್ಷೀಣ ಆಗಲಕತ್ತು, ಕೈಕಾಲು ಇಷ್ಟೇ ಅದು ಒಂದು ದಿವಸ ಸತ್ತು ಹೋಗಿಬಿಟ್ಟ. ಸಣ್ಣ ವಯಸ್ಸಿನೊಳಗ ಗಂಡಗ ಕಳ್ಕೊಂಡೆ, ನಾನು ಯಾಕಿರ್ಬೇಕು, ನಾನು ಸತ್ತು ಹೋಗಬೇಕು, ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತೇಳಿ ಮನಸ್ಸಿನಾಗ ನಿರ್ಧಾರ ಮಾಡ್ಯಾಳ. ಗಂಡ ಹೋದ ಬಳಿಕ ನಾ ಏನು ಬದುಕಿ ಏನು ಮಾಡಲಿ?
ಅವಾಗ ವಿಚಾರ ಮಾಡಿದಳು, ಮನ್ಯಾಗ 4 ವರ್ಷದ ಮಗ ಇತ್ತು. ನಾವು ಆದ್ಮೇಲೆ ಮಗ ಪರದೇಶಿ ಆಗ್ತದೆ, ತಾಯಿ ಇದ್ದಿದ್ದಿಲ್ಲ ಅಂದ್ರ ಈ ಜೀವಕ್ಕೆ ಹೈರಾಣ ಆಗ್ತದೆ. ಅದ್ರಾಗ ಹೆಣ್ಮಕ್ಳಿಗೆ ಬಹಳ ತ್ರಾಸ ಆಗ್ತದೆ. ಅವ್ರಿಗೆ ಲಾಲನೆ ಪಾಲನೆ ಮಾಡ್ಲಿಕ್ಕೆ ತಾಯಿ ಬೇಕು, ಒಂದೇ ತರ ಇರಂಗಿಲ್ಲ. ಅನನ್ಯವಾಗಿ ಜೋಪಾನ ಮಾಡ್ಲಿಕ್ಕೆ ತಾಯಿ ಬೇಕಾಗ್ತದ. ಅವಾಗ ವಿಚಾರ ಮಾಡಿದ್ರೆ ಸಾಯಲಿಲ್ಲ. ಗಂಡ ನೀಡದೆ ಇರ್ತಕ್ಕಂಥ ಪ್ರೀತಿ ಈ ಮಗನಿಂದ ಪಡಿಬೇಕಂತ ಹೇಳಿ ಇವನಿಗೆ ಬಹಳ ಸಾಲಿ ಕಲಿಸ್ಬೇಕು, ದೊಡ್ಡ ಸಾಹೇಬ ಮಾಡಬೇಕು, ಕನಸು ಕಟ್ಕೊಂಡು ಕೊಂಡಿರ್ತಾಳೆ. ಬಡತನ, ಗುಡಿಸಿಲು. ಒಂದ್ ದಿವಸ ಹೊರಗೆ ಬಂದಕ್ಕೆಲ್ಲ ಗಂಡ ಕೂಲಿ ಮಾಡ್ಕೊಂಡು ಬರ್ತಿದ್ದ, ಜೀವನ ನಡೆದಿತ್ತು ಬಹಳ ಚಂದ. ಆದ್ರೆ ವಿಧಿ ಆಟ ಯಾರು ಬಲ್ಲವರು? ಈ ಹುಡುಗ ಸಾಲಿ ಕಲಿಸ್ಬೇಕಂತೇಳಿ ಕಂಡವ್ರ ಮನೆಗೆ ಮುಸುರಿ ತಿಕ್ಕಿ, ಬಟ್ಟಿ ತೊಳೆದು, ಅವ್ರಿವ್ರ ಕಾಲು ಹಿಡಿದು ದುಡ್ಡು ತಂದು ಪೀಸ್ ಕಟ್ಟಿ ಸಾಲಿ ಕಲ್ಸಕತ್ತಿದ್ದಾಳೆ. ತಾಯಿ ಕರುಣ ನೋಡ್ರಿ ಹೆಂಗಿರ್ತದ, ತಾಯಿ ಮಮತೆ ನೋಡ್ರಿ ಹೆಂಗಿರ್ತದ. ಅವಾಗ ಒಂದು ದಿನ ತಲೆಗೆ ಎಣ್ಣೆ ಹಚ್ಚಿಲ್ಲ, ಹೊಸ ಸೀರೆ ಉಟ್ಕೊಂಡಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿಲ್ಲ, ಕನಸು ಕಟ್ಕೊಂಡು ಕುಂತ, ದೊಡ್ಡ ಸಾಹೇಬ ಮಾಡ್ಬೇಕು ಮಗನಿಗೆ. ಅವು ಬಡತನದಾಗ ಹುಷಾರ್ನ ಹುಡ್ತಾವಂತ್ರಿ. 10ನೇ ತರಗತಿ ತನ ಫಸ್ಟ್ ಕ್ಲಾಸ್ ಪಾಸ್ ಆದ. 10ನೇ ತರಗತಿ ತನ ಫಸ್ಟ್ ಕ್ಲಾಸ್ ಪಾಸ್ ಆದ. ಬಂದ ತಾಯಿಗೆ ಹೇಳ್ತಾನೆ, ಅಮ್ಮ, ಯವ್ವ, ನಾ 10ನೇ ಪಾಸ್ ಆದೆ, ಫಸ್ಟ್ ಕ್ಲಾಸ್ ಪಾಸ್ ಆದೆ. ಭಾಳ ಚಲೋ ಆಯ್ತಪ್ಪ, ನಡಿ ಪೇಡೆ ಹಂಚಮ್ಮು, ಎಲ್ಲರಿಗೆ ಹೇಳಮ್ಮ, ನನ್ನ ಮಗ 10ನೇ ಪಾಸ್ ಆಗ್ಯಾನಂತ ಊರಾಗ ಎಲ್ಲರಿಗೆ ಹೇಳ್ತೀನಿ, ಪೇಡೆ ಹಂಚ್ತೀನಿ, ನಡಿ ಹೋಗಮ್ಮ ಅಂತಂದಾಗ ಅವ ಅಂದನಂತ, ನೀ ನೋಡ್ಲಿಕ್ಕ ಚಂದಿಲ್ಲ, ಬಾಳ ಕಪ್ಪಿದ್ದಿ, ಬಾಳ ಕರ್ರಗಿದ್ದಿ, ಒಂದು ಕಣ್ಣನ್ನು ನಿನ್ನ ಕಾಣಂಗಿಲ್ಲ, ಒಂದು ಕಣ್ಣು ಕಾಣಂಗಿಲ್ಲ, ಕುರುಡಿದ್ದಿ. ಇಂತಾಕಿನ ಮಗ ಅಂದ್ರೆ ನನಗ ಮರ್ಯಾದೆ ಹೋಗ್ತದ, ನಾವು ಅಲ್ಲ ಅಂದನು. ಇನ್ನು 10ನೇ ಪಾಸ್ ಆಗ್ಯಾನ, ಶ್ರೀಮಂತರದ ದೋಸ್ತಿ ಕಟ್ಟ್ಯಾನ. ಮಕ್ಕಳು ತಲೆ ಮೇಲಿನ ಮಾಸ ಹಾರಿಲ್ಲ ಮಗ. ತಾಯಿ ಅಂದ್ರೆ ಬಹಳ ದೊಡ್ಡ ಸ್ಥಾನದರು, ನಿನಗೀಗ ತಿಳಿಯಂಗಿಲ್ಲ ಅಂತೇಳಿ ಸಮಾಧಾನ ಮಾಡ್ತಾಳೆ. ಕರ್ಮ ಧರ್ಮ ಸಂಯೋಗ ಅನ್ನುವ ಹಾಗೆ ಸಾಫ್ಟ್ವೇರ್ ಇಂಜಿನಿಯರ್ವರೆಗೆ ಓದಿಸ್ತಾಳೆ.
ಪೇಪರ್ನಾಗ ತಂಗಳ ಅನ್ನ ತಂದು ತಿನ್ನಿಸಿ ಜೋಪಾನ ಮಾಡ್ತಾಳೆ. ಕಣ್ಣಾಗ ಕಣ್ಣಿಟ್ಟು 20 ವರ್ಷ ಇಂಜಿನಿಯರ್ ಮಾಡಿದಳು. ಯೋಗ ಯೋಗ ಅವನಿಗೆ ದೆಹಲಿ ಒಳಗ ನೌಕರಿ ಸಿಕ್ತು, ಸರ್ಕಾರಿ ನೌಕರಿ, ಗವರ್ಮೆಂಟ್ ಜಾಬ್, ಸಾಫ್ಟ್ವೇರ್ ಇಂಜಿನಿಯರ್ ಅಂತೇಳಿ ನೌಕರಿ ಸಿಕ್ತು. ಅಲ್ಲೇ ಜಾಗ ತಗೊಂಡ, ಮನಿ ಕಟ್ಟದ, ಹೆಂಡತಿ ಮಾಡ್ಕೊಂಡ. ಹುಟ್ಟಿದ ಊರ್ ನೆನಪು ಹೋಯ್ತು, ಹುಟ್ಟಿದ ತಾಯಿ ನೆನಪು, ಹಡದ ತಾಯಿ ನೆನಪಿಲ್ಲ. ಮಗ ಈಗ ಬರ್ತಾನ, ದಸರಿಗೆ ಬರ್ತಾನ ಮಗ, ದೀಪಾವಳಿಗೆ ಬರ್ತಾನ ಮಗ ಅಂತ ಕನಸು ಕಟ್ಕೊಂಡು ಕುಂತಿತ್ರಿ ತಾಯಿ. ಎಲ್ಲಿ ಬರ್ತಾನ ಮಗ? ಮಂದೆಲ್ಲ ಊರಾಗ ಅಂತಿದ್ರು, ತಂಗಳ ಅನ್ನ ತಿನ್ನಿಸಿ ದೊಡ್ಡ ಜೋಪಾನ ಮಾಡಿದಿ, ದೊಡ್ಡವ ಮಾಡಿದಿ, ಎಲ್ಲಿ ಬರ್ತಾನ? ನಿನ್ ಮ್ಯಾಲ ಕಾಳಜಿ ಇಲ್ಲವ. ಮಗನೇ ಹುಟ್ಟಿಲ್ಲ ಅಂತ ತಿಳ್ಕೊ, ಯಾಕೆ ಮಗನಿಗೆ ಹಾಕಟ್ಟು ಕೊರಗತಿ? ಹಡದ ಕರಳ ಇರ್ತದ ನೋಡ್ರಿ ಕೇಳ. ಊರಾಗ ದೋಸ್ತರು ಇರ್ತಾರಲ್ಲ, ಮಿತ್ರರು, ಸ್ನೇಹಿತರು, ಗೆಳೆಯರು ಕರೆದ್ರು, ಅವನ್ ಪತಾ ತೆಗೀರಿ, ಅವನ ವಿಳಾಸ ಎಲ್ಲಿ ಇರ್ತಾನ, ಒಂದ್ಸಲ ಅವನ ಮುಖ ನೋಡ್ಬೇಕು. ಗೆಳೆಯ ಹಂಗೆ ಹಿಂಗ್ ಮಾಡಿ ಅಡ್ರೆಸ್ ಪತಾ ತೆಗೆದ್ರು. ಆ ವಿಳಾಸ ತೆಗೆದ ಮೇಲೆ ದೆಹಲಿಗೆ ತಾಯಿಗೆ ಕರ್ಕೊಂಡು ಹೋದ್ರು. ಇನ್ನೂ ಅಷ್ಟು ಇಷ್ಟು ಮನಿ ಇತ್ರಿ. ಶೂಟ್ ಬೂಟ್ ಹಾಕೊಂಡು ನಿಂತಿದ್ದ. ಅದು ನೋಡಿ ತಾಯಿಗೆ ಹಾಂಡೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತು. ಇಟ್ಟೇ ಇತ್ತು ನನ್ನ ಮಗ, ದೊಡ್ಡ ಸಾಹೇಬಾಗ್ಯಾನ, ಶೂಟ್ ಬೂಟ್ ಹಾಕ್ಯಾನ ನನ್ನ ಮಗ ಅಂತ ಹೇಳಿ ಬಹಳ ಸಂತೋಷ ಪಟ್ಟು ಹುಡ್ಕೋತ ಹೊಂಟಿದ್ದ. ಬಂದಿದ್ದೆ ಬಂದು ಏನಂದ, ನೀ ಯಾಕೆ ಬಂದಿಲ್ಲಿಗೆ? ಒಳಗೆ ಶ್ರೀಮಂತರದ ಮೀಟಿಂಗ್ ನಡೆದದ, ನೀ ಬಂದು ಎಲ್ಲ ಕೆಡಿಸ್ಬೇಕಂತ ಬಂದೆ ನೋಡ್ರಿ. ಒಯ್ದು ಗ್ಯಾರೇಜ್ನ್ಯಾಗ ಕುಂದಿಸ್ದ. ಗೆಳೆಯ ಅಂದ, ನಿನ್ನ ಮ್ಯಾಲ ಕಾಳಜಿ ಇಲ್ಲ ನಿನ್ನ ಮಗ, ನೀ ಇಲ್ಲಿದ್ರ ಹಿಂಗೆ ಅಳ್ಕೋತ ಇರ್ಬೇಕಾದ ಕಷ್ಟ ತಪ್ಪಿದ್ದಲ್ಲ, ನಡಿ ನಮ್ಮ ಊರಿಗೆ ಹೋಗಮ್ಮಂತ ವಾಪಸ್ ಕರ್ಕೊಂಡು ಬಂದ. ಗೆಳೆಯ ಎಲ್ಲ ವಾಪಸ್ ಕರ್ಕೊಂಡು ಬಂದ. ಹಡದ ಕರಳ ಕೇಳ್ಬೇಕಲ್ರಿ, ಮಗ ಎಷ್ಟು ದೊಡ್ಡವಾಗ್ಯಾನ. ಮಗ ಬಹಳ ಸಣ್ಣವಿದ್ದ, ದೊಡ್ಡ ಸಾಹೇಬ್ ಆಗ್ಯಾನ ನನ್ನ ಮಗ, ದೊಡ್ಡ ಇಂಜಿನಿಯರ್. ಊಟ ಬಿಟ್ಟಾಳ, ನಿದ್ರೆ ಬಿಟ್ಟಾಳ. ನೋಡಿ, ಎಷ್ಟ್ ದಿನ ಇರ್ತಾರ್ರಿ ಊಟ ನಿದ್ದೆ ಬಿಟ್ಟು? ಗುಡಿಸಿಲದೊಳಗ ಹಾಸಿಗೆ ಹಿಡ್ಕೊಂಡು ಮಲ್ಕೊಂಡು ಬಿಟ್ಟಳು. ಎಲ್ಲರೂ ಮಾತಾಡ್ಸಕ್ ಬರ್ತಿದ್ರು, ಇದ್ರೆ ಇರ್ಬೇಕು ತಾಯಿ. ಮಗನಿಗೆ ಎಷ್ಟು ಜೋಪಾನ ಮಾಡಿದ್ರೆ ಮಗ ಬರ್ಲಿಲ್ಲ.
ಆ ಗೆಳೆಯಗ ಕರೆಸ್ತಾಳೆ, ಒಂದು ಪತ್ರ ಬರ್ಸಿ ಅಡಕಿಲ ಗಡಿಗೆ ಇಡ್ತಾಳೆ. ಗುಡಿಸಲಾದ್ರೂ ಅಡಕಿಲ ಗಡಿಗೆ ಇತ್ತು. ಈಗೆಲ್ಲವಲ್ಲಿ ಅಡಕಿಲ ಗಡಿಗೆ ಇಲ್ಲ. ನಿಮ್ಮಲ್ಲಿ ಇದ್ದಿರ್ಬೇಕು ಹಳ್ಳ್ಯಾಗ, ನಮ್ಮಲ್ಲಿ ಪ್ಯಾಟ್ಯಾಗಿಲ್ಲ, ಸಿಟ್ಯಾಗಿಲ್ಲ. ಅಡಕಿಲ ಗಡಿಗ್ಯಾಗ ಇಟ್ಟಾಳ. ಒಂದಿನ ಎರಡು ದಿನ ಹಿಂಗೆ ದಿನಗಳು ಕಳೆದು ಒಂದು ದಿನ ಸತ್ತು ಹೋಗ್ಬಿಟ್ಟು. ಈ ಸುದ್ದಿ ಮಗನಿಗೆ ಗೊತ್ತಾಗಲಿಲ್ಲ, ಟೆಲಿಗ್ರಾಮ್ ಹೋಗಲಿಲ್ಲ. ಊರನ್ನವ್ರು ಹೋಗಿ ಸಂಸ್ಕಾರ ಮಾಡಿ ಬಂದ್ರು. ಬಹಳ ದಿವಸ ಆದ ಬಳಿಕ ದೆಹಲಿಯಾಗ ಕುಂತು ಟಿವಿ ನೋಡ್ಲಕತ್ತಿದ್ನಂತ. ಟಿವಿಯಾಗ ಒಂದು ಮಾ ಅಂತಕ್ಕಂಥ ಸಿನಿಮಾ ಹತ್ತಿತ್ತಂತ. ಆ ಮಾ ಅಂತಕ್ಕಂಥ ಸಿನಿಮಾ ನೋಡಿ ತನ್ನ ತಾಯಿ ನೆನಪಾಯ್ತು. ಕಂಡವ್ರ ಮನೆಗೆ ಮುಸುರಿ ತೊಳೆದು, ಬಟ್ಟಿ ತೊಳೆದು, ತಂಗಳ ಅನ್ನ ತಂದು ಉಣಿಸಿ, ತಾ ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿಲ್ಲ, ಹೊಸ ಸೀರೆ ಉಟ್ಕೊಂಡಿಲ್ಲ ನನ್ನವ್ವ. ನಾ ಏನು ತಪ್ಪು ಕೆಲಸ ಮಾಡಿಬಿಟ್ಟೆ, ನನ್ನ ಅವ್ವ ಮರ್ತಲ್ಲ ಅಂತ ಹೇಳಿ ಆ ಟಿವಿ ನೋಡಿ ಅವನಿಗೆ ಪಶ್ಚಾತ್ತಾಪ ಆಯ್ತು. ಊರಿಗೆ ಬರ್ಬೇಕಂತ ರೈಲ್ವೆ ಹೊಂಟ. ರೈಲ್ವೆ ಹತ್ತದ ಊರಿಗೆ ಬರ್ತಾನೆ, ತನ್ನ ಮನೆ ತನಗೆ ಗೊತ್ತ ಸಿಗಲಾಗ್ಯದ, ಎಲ್ಲ ಗುಡಿಸಲು ಬಿದ್ದೋಗಿತ್ತು. ನನ್ನ ಅವ್ವ ಇರ್ತೀಳಲ್ರಿ ಇಲ್ಲಿ, ನನ್ನ ತಾಯಿ. ಓ, ನೀನೇ ಏನು ಅಕ್ಕಿನ ಮಗ, ಎಲ್ಲಿಂದ ಬರ್ತಾಳೋ ನಿನ್ನ ತಾಯಿ, ಈಗ ಬರ್ತಾನ ಮಗ, ಆಗ ಬರ್ತಾನ ಅಂತೇಳಿ ಜೀವ ಹಿಡ್ಕೊಂಡು ಕುಂತಿತ್ತು. ಹುಚ್ಚ, ಸತ್ತೋಗ್ಯಾಳ ನಿನ್ನ ತಾಯಿ ಇಲ್ಲ ಅಂತಂದಾಗ ಏನಾರ ಇಟ್ಟಾಳೆ ಏನಂತ ಹುಡುಕ್ಯಾಡ್ತಾನೆ. ಅಡಕಿಲ್ ಗಡಿಗೆಗಳೆಲ್ಲ ಒಡೆದು ಹೋಗಿವು. ಪತ್ರ ಸಿಗ್ತದೆ. ಏನ್ ಪತ್ರ ಬರ್ಸಿಳು, ಆ ಪತ್ರದಾಗ ಏನು ಬರ್ಸಿಳು ಅನ್ನೋದನ್ನ ಓದ್ತೀನಿ, ಸ್ವಲ್ಪ ಕೇಳಿ. ಏನು ಬರ್ಸ್ಯಾಳ ಅಂತಂದ್ರೆ, ಹೇ ಮಗ, ಸಣ್ಣ ವಯಸ್ಸಿನೊಳಗೆ ಗಂಡಗ ಕಳ್ಕೊಂಡೆ, ನನಗೆ ದುಃಖ ಆಗಲಿಲ್ಲ ಮಗ. ನಿಮ್ಮಪ್ಪ ತೀರ್ ಹೋದ್ರೆ ನನಗೆ ದುಃಖ ಆಗಲಿಲ್ಲ. 10ನೇ ಪಾಸ್ ಆದಾಗ ಬಂದು ಕೇಳಿದಲ್ಲ, ಯಾವ ನೀ ನೋಡ್ಲಿಕ್ಕೆ ಚಂದಿಲ್ಲ, ಕರ್ರಗಿದ್ದಿ, ನಿಂದೊಂದು ಕಣ್ಣನ್ನು ಕಾಣಂಗಿಲ್ಲ ಅಂದಿದ್ದಲ್ಲ ಮಗ. ನಾ ಬಹಳ ಚಲೋ ಇದ್ದೆ, ನನ್ನ ಕಣ್ಣನ್ನು ಚಂದ ಕಾಣ್ತೀವಿ. ನಿನಗೆ ಕಣ್ಬ್ಯಾನಿ ಬಂದಾಗ ಡಾಕ್ಟರ್ ಬಂದು ಒಯ್ದಿದ್ದೆ. ಯಾರಾದ್ರೂ ಒಂದು ಕಣ್ಣು ಕೊಟ್ರೆ ಈ ಹುಡುಗನ ಕಣ್ಣು ಉಳಿತದ, ಇಲ್ಲ ಅಂದ್ರೆ ಕಣ್ಣು ಕಳ್ಕೊತಾನೆ ಹುಡುಗ ಅಂದಾಗ ನಾನು ಕಣ್ಣು ಕೊಟ್ಟು ನಿನ್ನ ಕಣ್ಣು ಉಳಿಸಿನೋ ಮಗ.
ನಾ ಕುರುಡಿ ಅಲ್ಲ. ನಿನಗೆ ಕಣ್ಣು ಬ್ಯಾನಿ ಬಂದಾಗ ಡಾಕ್ಟರ್ ಹೇಳ್ದ, ನನ್ನ ಕಣ್ಣು ಕೊಟ್ಟು ನಿನ್ನ ಕಣ್ಣು ಉಳಿಸಿ ಮಗ. ಮಗ, ನಾ ನೋಡ್ಲಿಕ್ಕೆ ಚಂದ ಇಲ್ಲ ಅಂದೆಲ್ಲ, ಬಹಳ ಚಲೋ ಇದ್ದ ಮಗ. ನಿಮ್ಮಪ್ಪ ತಮಾಷೆಗಾಗಿ ಅಂತಿದ್ದ, ಎಷ್ಟು ಚಲುವಿ ಇದ್ದಿ. ತಮಾಷೆಗಾಗಿ ಅಂತಿದ್ದ, ಯಾರಾದ್ರೂ ಓಡಿಸ್ಕೊಂಡು ಆದ್ರೆ ಹೆಂಗ ಅಂತ ತಮಾಷೆಗೆ ಅಂತಿದ್ದ. ಆ ಮಾತು ಯಾವಾಗ ಕಿವ್ಯಾಗ ಕೇಳೀನಿ ಅಂದ ಹಿಡಿದು ಸುನು ಪೌಡರ್ ಯಾವುದು ಸೌಂದರ್ಯಕ್ಕೆ ನಾ ಒಳಗಾಗಿಲ್ಲ. ಮುಖ ತಕ್ಕೊಂಡ್ರೆ ತಕ್ಕೊಂತೀನಿ, ತಕ್ಕೊಂಡಿಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಈ ಸೌಂದರ್ಯ ಮುಖ್ಯ ಶಾಶ್ವತ ಅಲ್ಲ ಮಗ. ಮಗ, ನನ್ನ ಮನಸ್ಸು ಹೇಳುತ್ತದ, ನನ್ನ ದುರ್ದೈವನೋ ನಿನಗೆ ಟೈಮ್ ಸಿಕ್ಕಿಲ್ಲ ಗೊತ್ತಿಲ್ಲ. ನೀ ಒಂದಿನ ಬರ್ತಿ, ಈ ಪತ್ರ ಓದ್ತಿ, ನಡು ಮನೆಯಾಗ ನಿಂತು ಈ ಪತ್ರ ಓದ್ತಿ ಅಂತ ನನ್ನ ಮನಸ್ಸು ಹೇಳ್ತದ. ಮಗ, ಇಲ್ಲೊಂದು ಮನಿ ಕಟ್ಟು, ನಿನ್ನ ಹೆಂಡತಿ ಕರ್ಕೊಂಡು ಬಾ, ನನಗೆ ಸಮಾಧಾನ ಆಗಿಲ್ಲ ಮಗ, ನಾ ಮತ್ತೆ ನಿನ್ನ ಹೊಟ್ಟೆಯಾಗ ಹುಟ್ಟಿ ಬರ್ತೀನೋ ಮಗ ಅಂತ ಹೇಳಿ ಪತ್ರ ಬರೆದು. ಯಾಕೆ ಹೇಳಕತ್ತೀನಿ ಅಂದ್ರೆ, ತಾಯಿಯ ಮಮತೆ, ತಾಯಿಯ ಪ್ರೀತಿ, ತಾಯಿಯ ವಾತ್ಸಲ್ಯ ಯಾರ್ಯಾರಿಗೂ ಕೊಡಕ್ಕಾಗಲ್ಲ. ಜಗತ್ತಿನೊಳಗ ಎಲ್ಲ ಕೊಡ್ತಾರೆ. ಅವ್ರು ಹೋದ ಬಳಕ ಅವ್ರ ಗುಡಿ ಕಟ್ಟಿ ಬಂಗಾರ ಕಳಸ ಇಟ್ಟು ಪುಣ್ಯತಿಥಿ ಮಾಡಿದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಇದ್ದಾಗ ಚಾ ಕುಡ್ದು ಇಲ್ಲ, ಬಟ್ಟಿ ಬೇಕೇನು, ಸೀರೆ ಬೇಕೇನು, ಊಟ ಮಾಡಿದಿಲ್ಲ ಅಂತ ಮಾತಾಡ್ಸ್ರಿ. ಮನೆಗೆ ಅವ ಎಲ್ಲ ದೇವರುಗಳು. ಮನ್ಯಾಗ ಹ್ಯಾಂಗಿಡೋದು, ಹೊರಗೆ ಬಂದು ಕತ್ತಿ ಹೇಳೋದು, ಅವ್ರು ಹಂಗ ಇವ್ರು ಹಿಂಗಂತ. ನಿನ್ನ ಮನ್ಯಾಗ ನೀ ಸುದ್ದಿರು, ಮನಿ ಗೆದ್ದು ಮಾರಿ ಗೆದ್ದಿ ಅಂದಿದ್ದಾರೆ. ಅದಕ್ಕೆ ತಾಯಿ ತಂದಿ ಇದ್ದಾಗೆ ಜೋಪಾನ ಮಾಡ್ರಿ. ತಾಯಿ ವಾತ್ಸಲ್ಯ ಜಗತ್ತಿನೊಳಗೆ ತಾಯಿ ಬಹಳ ಶ್ರೇಷ್ಠ, ಪ್ರಪಂಚದೊಳಗ ತಾಯಿ ಬಹಳ ಶ್ರೇಷ್ಠ, ಪಾರಮಾರ್ಥದೊಳಗ ಗುರು ಬಹಳ ಶ್ರೇಷ್ಠ. ಪ್ರಪಂಚದೊಳಗ ತಾಯಿ ಲಾಲನೆ ಪಾಲನೆ ಮಾಡ್ತಾಳೆ, ಹೊರಗಿನ ಮಲಮೂತ್ರಗಳನ್ನು ತೊಳೆದು ಕಲ್ಮಶ ತೊಳಿತಾಳೆ. ಗುರು ಆದವ ಪಾರಮಾರ್ಥ ಗುರು ಒಳಗಿನ ಕಲ್ಮಶಗಳನ್ನು ತೊಳೆದು ತಂದಿ ಅಂತಕ್ಕಂಥ ಪರಮಾತ್ಮನ ಕೈಯ ಕೊಡ್ತಾರೆ ಪುಣ್ಯಾತ್ಮರು. ಅದಕ್ಕೆ ಇಲ್ಲಿ ಏನಾಗ್ಯದಂದ್ರೆ, ಕುರುಕೋಟಿಯೊಳಗ ಪಂಚಯ್ಯ ಸಿದ್ದಮ್ಮ ನಿಂತಾರ. ಆ ಸಿದ್ದಮ್ಮ ತಾಯಿ ಈಗೇನು ಗುರುಪಾದಲಿಂಗ ಶಿವಯೋಗಿಗಳು ಅದಾರ, ಅವ್ರ ತಾಯಿ ಅಂತಾಳ, ಯಪ್ಪ ನಿನ್ನ ಮಠದಾಗ ಬಂದು ದುಡಿ ಅಂದ್ರೆ ದುಡಿತೇವು, ನನ್ನ ಮಗನಿಗೆ ಮಠಕ್ಕೆ ಒಯ್ಬೇಡ. ನಿನ್ನ ಮಗ ಜಗತ್ತು ಬೆಳಗುವ ಯೋಗಿ ಆಗ್ತಾನೆ, ಯಾಕೆ ಕಣ್ಣಾಗ ನೀರು ಹಾಕ್ತಿ? ನಿನ್ನ ಒಬ್ಬನಿಗೆ ಮಗ ಅಲ್ಲ, ಜಗತ್ತಿನ ಮಗ ಮಾಡ್ಲಿಕ್ಕೆ ಒಯ್ಲಿಕತ್ತೀನಿ ಅಂತ ಹೇಳಿ ಬಬಲಾದಿ ಮುತ್ಯ ಅಂತಾರೆ, ತಾಯಿ ಬಹಳ ಶ್ರೇಷ್ಠ ಅಲ್ಲ. ತಾಯಿ, ನಿನ್ನ ಉಪಕಾರವನ್ನು ಮರೆಯಲೆಂದು ನಾನು, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸಲು ಸಾಧ್ಯವೇನು? ಭೂಮಿಗಿಂತ ತೂಕ ಹೆಚ್ಚದ ನಿಂದು, ನನ್ನ ಹಡೆಯುವಾಗ ನಿನ್ನ ಕಷ್ಟ ಎಷ್ಟು ತಾಯಮ್ಮ, ತೂಗಿ ಜೋಗಳ ಹಾಡಿದೆ. ತಾಯಿ, ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು ಅಂತ ಹೇಳ್ತಾರೆ. ಅವಾಗ ಅವರಿಗೆ ಹೆಸರಿಟ್ಟು ಮುಂದೆ ಬಬಲಾದಿ ಮಠಕ್ಕೆ ಮರಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅಲ್ಲೇ 11 ದಿವಸ ಅನುಷ್ಠಾನವನ್ನ ಅವರಿಗೆ ಮಾಡಿಸ್ತಾರೆ. ಮೊದಲನೇ ಹೆಸರು ವೀರಭದ್ರ. ಅವರಿಗೆ ಅನುಷ್ಠಾನ ಮಾಡಿಸಿ ಬನ್ನಿ ಮಹಾಂಕಾಳಿಯ ಆ ಗಿಡದ ಬುಡಕ ಪೂಜಾ ನಡೀತದೆ ವೈಭವದಿಂದ, ತಪಸ್ಸು ಅನುಷ್ಠಾನ ಮುಂದೇನಾಗ್ತದೆ ಅನ್ನೋದನ್ನ, ಯಾಕಂದ್ರೆ ಅಪ್ಪವರು ಬಂದ ಬಳಿಕ ನಾವು ಉಡಿ ತುಂಬ್ತೀವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಈಗ ಉಡಿ ತುಂಬೋ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಬೇಕು. ಅದು ಉಡಿ ತುಂಬದ ಬಳಿಕ ಒಂದು ಲೀಲೆ ಆಗ್ತದೆ, ಅದಾದ ಬಳಿಕ ಪುರಾಣಕ್ಕೆ ಮಹಾಮಂಗಲ ಆಗ್ತದೆ. ಯಾಕಂದ್ರೆ ಇನ್ನೂ ಪವಾಡಗಳು ಭಾಳ ಅವ, 11 ದಿವಸನಾಗ ಹೇಳೋದಾಗಲ್ಲ. ನಾಳೆಗೆ ಬಬಲಾದಿ ಮುತ್ತರಿಗೆ ಆರಾಮ್ ತಪ್ತದ, ದವಾಖಾನಿಗೆ ಒಯ್ತಾರೆ. ನಮಗೆಲ್ಲ ಪ್ರೈವೇಟ್ ದವಾಖಾನಿಗೆ ತೋರಿಸ್ತೇವೆ ನಾವು, ಸೋಲಾಪುರ, ಹೈದರಾಬಾದ. ಆದ್ರೆ ಮುತ್ತೆ ಹಂಗಲ್ಲಿಲ್ಲ, ನಂಗೆ ಗೌರ್ಮೆಂಟ್ ದವಾಖಾನಿಗೆ ಒಯ್ಯಿ. ಬಡವರ ಮುತ್ಯ ರೀ, ಬಡವರ ಗುರು ಚನ್ನವೀರ ಮುತ್ಯ ಅಂದ್ರ ಬಿದ್ದವರನ್ನ ಎತ್ತಿ ಹಿಡ್ತಕ್ಕಂಥ ಮುತ್ಯ. ಸರ್ಕಾರ ದವಾಖಾನಿಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಹಂಗ ದಾಸೋಹ ನಡೀತದೆ, ಅಲ್ಲಿ ದಾಸೋಹ ನಡೆದು ಎಷ್ಟು ದಿವಸ ಅಲ್ಲಿರ್ತಾರೆ, ಲಿಂಗೈಕ್ಯ ಹೆಂಗೆ ಹಾಕ್ತಾರೆ ಅನ್ನೋದನ್ನ ನಾಳಿನ ದಿವಸ ಈ ಮುತ್ಯವ್ರಿಗೆ ಏನ್ ಹೇಳ್ತಾರೆ, ಮುತ್ಯವ್ರಿಗೆ ಗುರುಪಾದಲಿಂಗ ಅಂತ ಹೆಸರಿಟ್ಟು ಏನ್ ಹೇಳ್ತಾರೆ, ಅವರಿಗೆ ಮಠಕ್ಕೆ ಮಾಡಿ ಏನ್ ಹೇಳ್ತಾರೆ ಅನ್ನೋದನ್ನ ನಾಳಿನ ದಿವಸ ತಮಗೆ ತಿಳಿಸ್ತೀವಿ. ಯಾಕಂದ್ರೆ ನಾ ಮಾತಾಡಿ ಕೆಟ್ಟಿನೋ ಜಗತ್ತಿನೊಳಗ, ಕಾಕ ಮಾಮ ಅಣ್ಣ ತಮ್ಮ ಎಲ್ಲ ಅಂತೀನೋ, ನಾ ಮಾತಾಡಿ ಕೆಟ್ಟಿನಿ ಜಗತ್ತಿನೊಳಗ, ನೀ ಮಾತಾಡಬೇಡ, ನೀ ಮೌನ ಆಗಿರು ಅಂತ ಹೇಳಿದ್ದಾರೆ. ಅದಕ್ಕೆ ಮೌನ ಯೋಗಿಗಳಾಗಿದ್ದಾರೆ ಗುರುಪಾದಲಿಂಗ ಶಿವಯೋಗಿಗಳು. ಅದು ನಾಳೆ ಲೀಲೆಗಳು ಬರ್ತಾವೆ. ಪುಣ್ಯಾತ್ಮರೇ, ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಪರಮ ಪೂಜ್ಯರು, ಸರಳ ಹೃದಯದ ನಮ್ಮಪ್ಪ ಅವ್ರು ನಮ್ಮ ಮೇಲೆ ಬಹಳ ಜೀವ. ನಮ್ಮ ಗುರು ಚನ್ನಮಲ್ಲ ಶಿವಯೋಗಿಗಳು ಇವತ್ತು ಬಂದಾರಂದ್ರೆ ನಮಗೂ ಹಂಡೆ ಹಾಲು ಕುಡಿದ್ರೆ ಸಂತೋಷ ಆಗಿದೆ. ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಿ ಅವರ ಪಾದಕ್ಕೆ ಎರಡು ನುಡಿಮುತ್ತುಗಳನ್ನು ಹಾಕ್ತಾರೆ. ಇನ್ನು ಮುಂದೆ ಮುಂದಿನ ಒಂದು ಕಾರ್ಯಕ್ರಮವನ್ನ, ಉಡಿ ತುಂಬೋ ಕಾರ್ಯಕ್ರಮವನ್ನ ಮುಂದುವರಿಸಬೇಕು. ತಾಯಂದಿರು ಒಂದು ನಾಲ್ಕೈದು ಮಂದಿ ಹೇಳ್ರಿ, ಅದಕ್ಕೆಲ್ಲ ಒಬ್ರು ಕುಂಕುಮ ಹಚ್ಚರಿ, ಒಬ್ರು ದಂಡಿ ಕಟ್ರಿ, ಏನೇನದ ಇಲ್ಲಿ ಲೈನಿಗೆ ಕೂಡಿಸ್ರಿ.